ಎಲ್ಲರಿಗೂ ನಮಸ್ಕಾರ ರೀ, Riyas Kitchenಗೆ ಸ್ವಾಗತ ರೀ. ಇವತ್ತು ನಾವು ಬೆಳಗ್ಗೆ ಒಂದು ಬ್ರೇಕ್ಫಾಸ್ಟು ಪೂರಿ ಸಾಗು ಮಾಡ್ತಾಯಿದ್ದೀವಿ. ನೋಡ್ಬೋದು, ನಾನಿಲ್ಲಿ ಒಂದು ಕಡೆಗೆ ಗೋಧಿ ಹಿಟ್ಟನ್ನು ಇಟ್ಕೊಂಡಿದ್ದೇನೆ, ಒಂದು ಕಡೆಗೆ ಮೈದಾ ಹಿಟ್ಟು. ಅಂದರೆ ಇದು ಮೂರಷ್ಟು, ಇದು ಒಂದು ಪರ್ಸೆಂಟ್ ಅಷ್ಟೇ ನಾನು ಮೈದಾ ಹಿಟ್ಟು ತೊಗೊಂಡಿದ್ದೇನೆ. ಗೋಧಿ ಒಳ್ಳೆ ಗೋಧಿ ಆದರೆ ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಇದು ನೀವು ಯಾವುದು ಹಿಟ್ಟು ಯೂಸ್ ಮಾಡ್ತೀರಿ ಅದ್ರ ಮೇಲೆ ಹೋಗುತ್ತೆ ರೀ. ಇದು ಸೆವೆಂಟಿ ಪರ್ಸೆಂಟು, ಇದು ಥರ್ಟಿ ಪರ್ಸೆಂಟು, ಮೈದಾ ಹಿಟ್ಟು ತರ್ಟಿ, ಇದು ಸೆವೆಂಟಿ. ಇವತ್ತು ನಾನು ಇದರಿಂದ ಒಂದು ಪೂರಿ ಮಾಡಿ ತೋರಿಸ್ತಾ ಇದ್ದೇನೆ. ಇದು ಪೂರಿ ಮಾಡೋಕ್ಕೆ ಬೇಕಾಗುವಂಥ ಸಾಮಗ್ರಿಗಳು ರೀ, ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಎಣ್ಣೆ, ಮತ್ತು ನಮಗೆ ಕಲಸ್ಕೊಳ್ಳೋಕ್ಕೆ ನೀರು. ನೀರು ಎಷ್ಟು ಬೇಕಷ್ಟು ನಾವು ನೋಡಿ ಹಾಕೊಳ್ಳೋಣ. ಈಗ ಪೂರಿಗೆ ಬೇಕಾಗುವಂಥ ಸಾಮಗ್ರಿಗಳು ನೋಡ್ಕೊಂಡ್ರಿ. ಇವಾಗ ನೋಡ್ರಿ, ಇಲ್ಲಿ ನಾನೊಂದು ಮೂರು ಆಲೂಗಡ್ಡೆ, ಸ್ವಲ್ಪನೇ ಹಸಿರು ಬಟಾಣಿ, ಕಾಬೂನು ಕಡಲೆ ನೋಡ್ತಾ ಇದ್ದೀರಿ. ಇದನ್ನು ನಾನು ನೆನೆಸಿ ತೊಳೆದು ಇಟ್ಕೊಂಡಿದ್ದೇನೆ. ಮತ್ತು ಇಲ್ಲಿ ನೋಡ್ಬೋದು, ಇಲ್ಲಿ ಒಂದು ಈರುಳ್ಳಿ ಒಗ್ಗರಣೆಗೆ, ಒಂದು ಐದಾರು ಮೆಣಸಿನ್ಕಾಯಿ, ಸ್ವಲ್ಪ ಇದು ನಮಗೆ ಒಗ್ಗರಣೆ ಹಾಕೋಕ್ಕೆ ಐದಾರು ಲವಂಗ, ಸ್ಟಾರ್ ಹೂವು, ಚಕ್ಕೆ, ಏಲಕ್ಕಿ, ಮತ್ತು ಇದು ರುಬ್ಬಕ್ಕೆ ಮೂರು ಸಣ್ಣ ಈರುಳ್ಳಿ. ಮತ್ತು ಇಲ್ಲಿ ನೋಡ್ಬೋದು, ಇದು ನಮಗೆ ರುಬ್ ಇದಕ್ಕೆ ಒಗ್ಗರಣೆ ಮಾಡೋಕ್ಕೂ ಬೇಕಾಗುತ್ತೆ ಶುಂಠಿ, ಬೆಳ್ಳುಳ್ಳಿ ಮತ್ತು ಕಾಯಿ ತುರಿ. ಇಷ್ಟು ನಮಗೆ ಬೇಕಾಗಿರುವಂಥ ಪದಾರ್ಥಗಳು. ಇವಾಗ ನಮ್ಮದು ಇದೆಲ್ಲ ರೆಡಿ ಮಾಡಿದ್ದೇನೆ ರೀ. ಮತ್ತು ಇವಾಗ ನಾನು ಹಿಟ್ಟನ್ನು ಕಲಸ್ಕೊಳ್ಳೋಣ. ಈ ಹಿಟ್ಟು ಕಲಸ್ಕೋಬೇಕಾದ್ರೆ ಇದನ್ನು ಚೆನ್ನಾಗಿ ನಾವು ಇದನ್ನು ಈ ಥರ ರೀ ಚೆನ್ನಾಗಿ ನಾವು ಇದು ಮಿಕ್ಸ್ ಮಾಡ್ಕೊಳ್ಳೋಣ. ಯಾಕಂದರೆ ನಮ್ಮದು ಮೈದಾ ಹಿಟ್ಟು ಮತ್ತು ಗೋಧಿ ಹಿಟ್ಟು ಚೆನ್ನಾಗಿ ಬೇಯಬೇಕು. ಮತ್ತು ಇದಕ್ಕೆ ನಾನೀಗ ಉಪ್ಪನ್ನು ಹಾಕ್ತಾಯಿದ್ದೀನಿ ರೀ. ನಾವು ಯಾವುದೇ ಹಿಟ್ಟು ಬಳಸಿದ್ರು ಅದಕ್ಕೆ ನಾವು ಉಪ್ಪನ್ನು ಹಾಕಿದ್ರೆ ಅದು ಟೇಸ್ಟ್ ಬರುತ್ತೆ. ಹಾಗಾಗಿ ನೋಡ್ಬೋದು, ಇಲ್ಲಿ ಒಂದು ಎರಡೂವರೆ ಟೇಬಲ್ ಸ್ಪೂನಷ್ಟು ಆಯಿಲನ್ನು ಹಾಕ್ತಾಯಿದ್ದೀನಿ ರೀ. ಆಯಿಲ್ ಅಂತಂದರೆ ನಮಗೆ ಅದು ಒರಟಾಗಿ ಬರೋದಿಲ್ಲ, ಸಾಫ್ಟಾಗಿ ಬರುತ್ತೆ. ಹಾಗಾಗಿ ಈಗ ಆಯಿಲನ್ನು ಹಾಕಿ ನಾನು ಇದನ್ನು ಚೆನ್ನಾಗಿ ಈ ಥರ ಕಲಿಸ್ಕೊತಾ ಇದ್ದೀನಿ ರೀ. ಹಿಟ್ಟು ಚೆನ್ನಾಗಿ ನಮಗೆ ಮಿಕ್ಸ್ ಆಗಬೇಕು. ಈಗ ನಮ್ಮದು ಇದು ನಾವು ಆಯಿಲನ್ನು ಹಾಕ್ಕೊಂಡು ಮತ್ತು ಉಪ್ಪನ್ನು ಹಾಕ್ಕೊಂಡು ಈ ಥರ ಕಲಿಸ್ಕೊಂಡಿದ್ದೀವಿ ರೀ. ಈಗ ಇದಕ್ಕೆ ಇವಾಗ ನೀರು, ತಣ್ಣೀರು ಹಾಕೋತೀನಿ. ಬಿಸಿನೀರು ಅದು ಏನಿಲ್ಲ, ನೋಡ್ಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಹಾಕೋತೀನಿ ರೀ. ಕಲಸೋಣ. ಈಗ ನೋಡ್ಬೋದು, ನಾವು ಆವಾಗಲೇ ನೀರು ಹಾಕಿದ್ದೆ ನೋಡಿರಿ, ಅದನ್ನು ನಾನು ಇವಾಗ ಈ ಥರ ಕಲಿಸ್ಕೊಂಡಿದ್ದೇನೆ. ಸ್ವಲ್ಪ ನೀರು ನೋಡಿ ನೋಡಿ ಹಾಕೋಬೇಕಾಗುತ್ತೆ. ಇವಾಗ ಇನ್ನೊಂದು ಸ್ವಲ್ಪ ನೀರನ್ನು ನಾನು ನೋಡಿಬಿಟ್ಟು ಹಾಕೋತಾ ಇದ್ದೀನಿ. ಇದನ್ನು ಸ್ವಲ್ಪ ಚೆನ್ನಾಗಿ ನಾವು ಕಲಸೋಣ.
ಈಗ ನೋಡ್ಬೋದು ನೀವು, ನಾನು ಈ ಥರ ಕಲಿಸ್ಕೊಂಡಿದ್ದೀನಿ ರೀ. ಇನ್ನೂ ಸ್ವಲ್ಪ ನೀರನ್ನು ಹಾಕೋತಿದ್ದೀನಿ. ತುಂಬ ಗಟ್ಟಿನೂ ಇಲ್ಲ, ತುಂಬ ತೆಳುವೂ ಇಲ್ಲ, ಸ್ವಲ್ಪನೇ ನೀವು ನೋಡಿಬಿಟ್ಟು ಈ ಥರ ಕಲಿಸ್ಕೊಂಡು ಹಾಕ್ಕೋಬೋದು. ಇದು ನಮ್ಮದು ಪೂರಿ ಕಲರು ತುಂಬ ಚೆನ್ನಾಗಿ ಬರುತ್ತೆ. ಅಂದರೆ ನಾವು ಸಕ್ಕರೆ ಅದು ಏನೂ ಆ್ಯಡ್ ಮಾಡಿಲ್ಲ, ಮತ್ತು ಸೋಡಾನೂ ಆ್ಯಡ್ ಮಾಡಿಲ್ಲ. ಹಾಗೆಯೇ ನಾವು ಈ ಥರ ಚೆನ್ನಾಗಿ ಇದನ್ನು ಚೆನ್ನಾಗಿ ಒತ್ತಿ ಒತ್ತಿ ಕಲಿಸ್ಕೋದ್ರಿಂದ ನಮ್ಮದು ಪೂರಿ ಏನದ ರೀ ಚೆನ್ನಾಗಿ ಊದ್ಕೊಂಡು ಬರ್ತವೆ ಚೆನ್ನಾಗಿ. ಹಾಗಾಗಿ ಈ ಥರ ಕಲಿಸ್ಕೊತಾನೆ ಹೋಗಬೇಕು. ಈಗ ನೋಡ್ಬೋದು ನಮ್ಮದು ಹಿಟ್ಟು ರೆಡಿಯಾಗಿದೆ. ಈ ಥರ ನಾವು ಒಂದು ಮೂರರಿಂದ ನಾಲ್ಕು ನಿಮಿಷಗಳ ತ ಕಾಲ ಇದನ್ನು ಈ ಥರ ಚೆನ್ನಾಗಿ ನಾವು ಕಲಿಸ್ಕೊಂಡಿದ್ದೇವೆ ನೋಡಿರಿ. ಇದು ನಾನು ಎರಡು ಥರದ ಪೂರಿ ಮಾಡಿ ತೋರಿಸ್ತಾ ಇದ್ದೀನಿ. ಒಂದು ಪ್ರೆಸ್ ಮಾಡಿ ಮತ್ತು ಇನ್ನೊಂದು ಲಟ್ಟಿಸ್ಬಿಟ್ಟು ಮಾಡ್ತಾಯಿದ್ದೀನಿ. ತುಂಬ ಈಸಿ, ನಿಮಗೆಲ್ಲ ರೆಡಿ ಮಾಡಿ ಇಟ್ಕೊಂಡ್ರೆ ಒಂದು ಅರ್ಧ ಗಂಟೆಯಲ್ಲಿ ಪೂರಿ ಸಾಗು ರೆಡಿ ಆಗುತ್ತೆ ನಿಮ್ಮದು. ಈಗ ನಮ್ಮದು ಇದು ಹಿಟ್ಟು ಕಲಸೋದಾಗಿದೆ ರೀ. ನೋಡ್ಬೋದು ನಾವು ಈ ಥರ ಒತ್ತಿದ್ರೆ ತುಂಬ ಸಾಫ್ಟ್ ಸಾಫ್ಟ್ ಇರಬೇಕಾಗುತ್ತೆ, ಮತ್ತು ತುಂಬ ಗಟ್ಟಿಗಿರಬಾರ್ದು. ಈ ಥರ ನೀವು ಇದಕ್ಕೆ ರೆಸ್ಟ್ ಮಾಡೋಕ್ಕೊಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಬಿಡ್ತೀನಿ. ಇದು ರೆಸ್ಟ್ ಆಗೋ ತನಕನೂ ರೀ ನಾವು ಸಾಗು ಮಾಡ್ಕೊಳ್ಳೋಣ. ಈಗ ನೀವು ನೋಡ್ಬೋದು ನಾನೀಗ ಸಾಗುಗೆ ಮಸಾಲವನ್ನು ರುಬ್ಕೊಳ್ಳೋಣ ರೀ. ಈಗ ನಾವೆಲ್ಲ ರೆಡಿ ಮಾಡಿಟ್ಟಿದ್ದು. ಈಗ ಮೊದಲು ಪುದೀನ ಕಟ್ಟು, ಒಂದು ಪುದೀನ ಕಟ್ಟು, ಪುದೀನದಲ್ಲಿ ಮಾಡಿದ್ರೆ ತುಂಬ ಟೇಸ್ಟಾಗಿರುತ್ತೆ. ಹಾಗಾಗಿ ಮತ್ತು ಇಲ್ಲಿ ನೀವು ನೋಡ್ಬೋದು ನಾನು ಶುಂಠಿಯನ್ನು ಇಟ್ಕೊಂಡಿದ್ದು ನೋಡಿರಿ, ಶುಂಠಿಯನ್ನು ಸಹ ಹಾಕೋತಾ ಇದ್ದೇನೆ. ಮತ್ತು ಇಲ್ಲಿ ಬೆಳ್ಳುಳ್ಳಿಯನ್ನು ಹಾಕೋತಾ ಇದ್ದೇನೆ. ಇಲ್ಲಿ ನಾನು ಗರಂ ಮಸಾಲ, ಚಕ್ಕೆ, ಲವಂಗ, ಏಲಕ್ಕಿ ಇವು ಸಹ ನಾನು ರುಬ್ಬಕ್ಕೆ ಹಾಕೋತಾ ಇದ್ದೇನೆ. ಈಗ ನಾನು ಒಂದು ಐದು ಆರು ಹಸಿ ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ ರೀ. ಇದನ್ನು ಸಹ ಹಾಕೋತೀನಿ. ಮತ್ತು ಟೊಮೆಟೊ, ನೀವು ನಾನು ಹುಳಿ ಟೊಮೆಟೊ ಎರಡು ತೊಗೊಂಡಿದ್ದೀನಿ ರೀ. ಮತ್ತು ಇದಕ್ಕೆ ಒಂಚೂರು ಈರುಳ್ಳಿಯನ್ನು ಹಾಕೋತಾ ಇದ್ದೇನೆ. ನೀವು ಬೇಕಿದ್ದರೆ ಬ್ಯಾಡಗಿ ಮೆಣಸಿನ್ಕಾಯಿ ಸಹ ಹಾಕ್ಕೋಬೋದು. ಇಲ್ಲಿ ನಾನು ತುರಿದಿಟ್ಟಂತಹ ಕಾಯಿ ತುರಿಯನ್ನು ಸಹ ಹಾಕೋತಾ ಇದ್ದೇನೆ. ಇದೆಲ್ಲ ನಾನು ಇವಾಗ ಮಿಕ್ಸಿ ಮಾಡ್ತೀನಿ ರೀ. ಈಗ ನಾವೆಲ್ಲವನ್ನು ಹಾಕ್ಕೊಂಡಿದ್ದೀವಿ ರೀ. ಇವಾಗ ನಾನು ಮಿಕ್ಸಿ ಮಾಡ್ಕೊತೀನಿ. ಈಗ ನೋಡ್ಬೋದು ನಮ್ಮದು ಸ್ವಲ್ಪನೇ ರುಬ್ಬಿದ್ದೇವೆ ರೀ. ಇದಕ್ಕೆ ಒಂದು ಸ್ವಲ್ಪನೇ ನಾವು ನೀರನ್ನು ಸೇರಿಸ್ಕೊಳ್ಳೋಣ, ಯಾಕಂದರೆ ನಮ್ಮದು ಬೇಗನೆ ನೈಸ್ ಆಗ್ಬೇಕು ನೋಡಿರಿ. ಹಾಗಾಗಿ ಇವಾಗ ನೀವು ನೋಡ್ಬೋದು ನಮ್ಮದು ಮಸಾಲೆ ಎಲ್ಲ ಫುಲ್ಲು ನೈಸ್ ಆಗಿದೆ. ಈ ಥರ ನಮಗೆ ಈ ಈ ಥರ ಮಸಾಲ ರೆಡಿ ಆಗಿದೆ. ಇವಾಗ ಮಸಾಲ ರೆಡಿಯಾಗಿದೆ. ನಾವೀಗ ನಾವು ಸಾಗುಗೆ ಒಗ್ಗರಣೆಯನ್ನು ಹಾಕೊಳ್ಳೋಣ್ರಿ. ಈಗ ನಾವೊಂದು ಕುಕ್ಕರನ್ನು ಇಟ್ಕೊಂಡಿದ್ದೇವೆ ರೀ. ಇವಾಗೇ ನಾನು ಇದಕ್ಕೆ ಆಯಿಲನ್ನು ಹಾಕೋತಾ ಇದ್ದೇನೆ.
ಈಗ ನಾವಿದಕ್ಕೆ ಒಂದು ಮೂರು ಟೇಬಲ್ ಸ್ಪೂನಷ್ಟು ಆಯಿಲನ್ನು ಹಾಕೋಣ. ನೋಡ್ಬೋದು, ನಮ್ಮದು ಒಂದು ಮೂರು ಟೇಬಲ್ ಸ್ಪೂನಷ್ಟು ಆಯಿಲು. ಬೇಕಿದ್ದರೆ ನೀವು ಸ್ವಲ್ಪನೇ ನಾನು ತುಪ್ಪವನ್ನು ಹಾಕ್ಕೋತೀನಿ. ಈಗ ನಾವೊಂದೆರಡು ಟೇಬಲ್ ಸ್ಪೂನಷ್ಟು ತುಪ್ಪವನ್ನು ಹಾಕ್ಕೊಂಡಿದ್ದೇವೆ ರೀ. ಈ ತುಪ್ಪ ಒಂಚೂರು ಕರಗಲಿ. ನಮ್ಮದು ತುಪ್ಪ ಕರಗಿದೆ. ಇದಕ್ಕೆ ನೋಡಿರಿ, ನಾವು ಸ್ವಲ್ಪನೇ ಗರಂ ಮಸಾಲ ಎತ್ತಿಟ್ಕೊಂಡಿದ್ದೇವೆ ನೋಡಿರಿ, ಅದನ್ನು ಹಾಕೋಣ. ಈಗ ನಮ್ಮದು ಗರಂ ಮಸಾಲ ಹಾಕೋಣ್ರಿ. ಇದ್ರ ಹಿಂದೆಯೇ ಸ್ವಲ್ಪ ಈರುಳ್ಳಿ, ನೀವು ಬೇಕಿದ್ದರೆ ಪಲಾವ್ ಎಲೆನೂ ಹಾಕೋಬೋದು. ಪಲಾವ್ ಎಲೆನೂ ಹಾಕೋತಾರೆ ರೀ, ಬಿರಿಯಾನಿ ಎಲೆ ಅಂತ ಅಂತಾರೆ ನೋಡ್ರಿ, ಅದನ್ನು ಸಹ ಹಾಕೋತಾರೆ. ನಾವು ಈಗ ಇದನ್ನು ಚೆನ್ನಾಗಿ ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗೋ ತನಕನೂ ಫ್ರೈ ಮಾಡೋಣ. ಈಗ ನೋಡ್ಬೋದು, ನಮ್ಮದು ಈರುಳ್ಳಿ ಸ್ವಲ್ಪ ಫ್ರೈ ಆಗಿದೆ, ಗೋಲ್ಡನ್ ಬ್ರೌನ್ ಆಗಿದೆ ರೀ. ಇದಕ್ಕೇ ನಾವು ಮತ್ತು ಕಾಬೂನು ಕಡಲೆ, ಬಟಾಣಿ, ಆಲೂಗಡ್ಡೆಯನ್ನು ಹಾಕೋಣ. ನಾವು ಇದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಕೊಳ್ಳೋಣ. ಇವಾಗ ನಮ್ಮದೆಲ್ಲ ಹಾಕೊಂಡಾಗಿದೆ ರೀ. ಸ್ವಲ್ಪನೇ ನಾವು ಇದನ್ನು ಸ್ವಲ್ಪ ತುಪ್ಪ ಆಯಿಲ್ ಜೊತೆಗೆ ಬೆರೆಸೋಣ. ಸ್ವಲ್ಪನೇ ನಾನು ಈಗ ಅರಿಶಿನವನ್ನು ಹಾಕೋತಾ ಇದ್ದೇನೆ. ಇದನ್ನು ಹಾಕ್ಕೊಂಡು ಒಂದು ಸ್ವಲ್ಪ ನಾವು ಚೆನ್ನಾಗಿ ಒಂದೆರಡು ಒಂದು ನಿಮಿಷಗಳ ಕಾಲ ಚೆನ್ನಾಗಿ ಮಿಕ್ಸ್ ಮಾಡೋಣ. ಅಂದರೆ ಇದಕ್ಕೆ ಸ್ವಲ್ಪ ನಾವು ಹಾಕಿರುವಂಥ ಒಗ್ಗರಣೆ ಹೊಂದ್ಕೋಬೇಕು ನೋಡ್ರಿ. ಹಾಗಾಗಿ ಇವಾಗೆಲ್ಲ ಹೊಂದ್ಕೊಂಡು ಆಗಿದೆ ರೀ, ಮಿಕ್ಸ್ ಮಾಡಿದ್ದೀನಿ. ಇವಾಗ ಇದಕ್ಕೆ ನಾವು ರುಬ್ಬಿದಂತಹ ಮಸಾಲವನ್ನು ಹಾಕೋಣ. ಈಗ ನಾವು ಹಾಕೊಂಡಿದ್ದೇವಲ್ರಿ, ಇದಕ್ಕೆ ಚೆನ್ನಾಗಿ ಒಂದು ನಿಮಿಷದಿಂದ ಇದು ಸ್ವಲ್ಪ ಇದರೊಳಗೆ ಕುದಿ ಬರೋಂಗೆ ನಾವು ಚೆನ್ನಾಗಿ ಇದರೊಳಗೆ ಬೇಯಿಸೋಣ. ನೀವು ನೋಡ್ಬೋದು, ನಮ್ಮದು ಕುದಿ ಬರ್ತಾ ಇದೆ ರೀ. ಇದನ್ನು ಚೆನ್ನಾಗಿ ನಾವು ಮಿಕ್ಸ್ ಮಾಡೋಣ. ಮತ್ತು ಇದಕ್ಕೆ ನೋಡ್ರಿ, ಇವಾಗ ನಾನು ಸ್ವಲ್ಪ ನೀರನ್ನು ಹಾಕ್ಕೋತಾ ಇದ್ದೇನೆ. ಇವಾಗ ನಮ್ಮದಿದು ರೆಡಿಯಾಗಿದೆ. ಅಂದರೆ ಈಗೆಲ್ಲವನ್ನು ಮಿಕ್ಸ್ ಮಾಡಿದ್ದೇವೆ ರೀ. ಇವಾಗೆಲ್ಲ ಕೊನೆಯದಾಗಿ ಒಂದು ಟೇಬಲ್ ಸ್ಪೂನಷ್ಟು ಕಲ್ಲುಪ್ಪನ್ನು ಸಹ ಆ್ಯಡ್ ಮಾಡಿದ್ದೇನೆ. ಇವಾಗ ನಾವು ಇದು ಕುಕ್ಕರು ಲಿಡ್ಡನ್ನು ಹಾಕಿಬಿಟ್ಟು ನಾವು ಇದಕ್ಕೆ ಒಂದು ಎರಡು ಮೂರು ವಿಜಲು ಮಾಡಿಸ್ತೀನಿ ರೀ. ಈಗ ನೋಡ್ಬೋದು ರೀ, ನಮ್ಮದು ಹಿಟ್ಟು ನಾವು ಕಲಸಿಟ್ಟಿದ್ದೇವೆ ನೋಡಿರಿ. ಇದನ್ನು ಈ ಥರ ನಾವು ಇದನ್ನು ಹಿಟ್ಟು ಸ್ವಲ್ಪ ಇವಾಗ ತೊಗೊಂಡು ಇವಾಗ ನಾನು ಸ್ವಲ್ಪ ಹಿಟ್ಟನ್ನು ತೊಗೊಂಡ್ರಿ, ಸ್ವಲ್ಪನೇ ಇದರೊಳಗೆ ಲಟ್ಟಿಸಿ ನಿಮಗೆ ತೋರಿಸ್ತೀನಿ. ಈಗ ನಾವಿಲ್ಲಿ ಬಾಂಡೆಯನ್ನು ಬಿಸಿ ಮಾಡ್ಕೊಂಡಿದ್ದೇವೆ ರೀ. ಇದಕ್ಕೆ ನಾವು ನಮ್ಮದು ಪೂರಿ ಕರಿಯೋಕ್ಕೆ ಎಷ್ಟು ಆಯಿಲ್ ಬೇಕೋ ಅಷ್ಟು ಹಾಕೋಬೇಕಾಗುತ್ತೆ. ಈಗ ನಮ್ಮದು ಎಣ್ಣೆ ಬಿಸಿ ಮಾಡೋಕೆ ಇಟ್ಕೊಂಡಿದ್ದೇವೆ ರೀ. ಇವಾಗಿಲ್ಲಿ ನಾವು ಹಿಟ್ಟನ್ನು ಈ ಥರ ಚಿಕ್ಕ ಚಿಕ್ಕದಾಗಿ ಉಳ್ಳೆಗಳನ್ನು ಮಾಡ್ಕೊಂಡು ಇಟ್ಕೊಳ್ಳೋಣ. ಯಾಕಂತಂದರೆ ನಮಗೆ ಲಟ್ಟಿಸೋಕ್ಕೆ ಎಷ್ಟು ಇದು ಬೇಕು ಆ ಥರದ್ದು ಆ ಥರ ಮಾಡ್ಕೊಂಡು ಇಟ್ಕೊಳ್ಳೋಣ ಸಾಕು. ಈಗ ನಾವು ಇಷ್ಟು ಉಳ್ಳೆಗಳನ್ನು ಮಾಡಿ ಇಟ್ಕೊಂಡಿದ್ದೇವೆ ರೀ. ಇದನ್ನು ನಾವು ಎತ್ತಿಟ್ಕೊಳ್ಳೋಣ. ಹಾಗೆಯೇ ಲಟ್ಟಿಸ್ತಾ ಹೋಗೋಣ. ಸ್ವಲ್ಪನೇ ಇದಕ್ಕೆ ಹಿಟ್ಟನ್ನು ತೊಗೊಂಡಿದ್ದೀನಿ ರೀ. ಈ ಥರ ಹಾಕಿಬಿಟ್ಟು ಈಗ ನೋಡ್ಬೋದು ನಾನು ಇದನ್ನು ಈ ಥರ ರೀ ಸ್ವಲ್ಪ ಸಮ ಪ್ರಮಾಣದಾಗೆ ಆ ಕಡೆ ಈ ಕಡೆ ರೌಂಡಾಗಿ ಲಟ್ಟಿಸ್ಬೇಕಾಗತ್ತೆ. ಸಾಕು. ಈಗ ನೋಡ್ಬೋದು ನಮ್ಮದು ಪೂರಿ ರೆಡಿ ಆಗಿದೆ. ಇದು ಲಟ್ಟಿಸ್ಕೊಂಡಿದ್ದೇವೆ ರೀ. ನಾನಿವಾಗ ಒಂದು ತಟ್ಟೆನಲ್ಲಿ ಹಾಕೋತಾ ಇದ್ದೇನೆ. ಯಾಕಂದರೆ ನಮಗೆ ಬೇಗ ಬೇಗವಾಗಿ ಈ ಥರ ನಾವು ತಟ್ಟೆನಲ್ಲಿ ಹಾಕೊಂಡು ಇಟ್ಕೋತೀವಿ ರೀ. ಈಗ ನಾವು ಇನ್ನೊಂದು ಸಹ ತೊಗೊಂಡಿದ್ದೇವೆ ರೀ. ಇದನ್ನು ಆ ಕಡೆ ಈ ಕಡೆ ಎರಡು ಸಮ ಪ್ರಮಾಣದ ತೊಗೊಂಡ್ರೆ ನೀವು ನೋಡ್ಬೋದು ನಮಗೆ ರೌಂಡು ಈ ಥರ ಬರುತ್ತೆ ರೀ. ಯಾಕಂದರೆ ನಾವು ಇದಕ್ಕೆ ಸೋಡಾನೂ ಹಾಕಿಲ್ಲ, ಸಕ್ಕರೆನೂ ಹಾಕಿಲ್ಲ. ಚೆನ್ನಾಗಿ ತುಂಬ ಚೆನ್ನಾಗಿ ಊದ್ಕೊಂಡು ಬರುತ್ತೆ ರೀ, ನೋಡ್ಬೋದು. ಇವಾಗ ನಮ್ಮದು ನೋಡಿದ್ರಲ್ಲ ರೆಡಿ ಆಗಿದೆ. ಈಗ ನೋಡ್ಬೋದು ರೀ ನಮ್ಮದು ಆಯಿಲು ಬಿಸಿ ಆಗಿದೆ. ನಾವು ಇದಕ್ಕೆ ಇವಾಗ ಒಂದು ಸ್ವಲ್ಪನೇ ಹಿಟ್ಟನ್ನು ಹಾಕಿಬಿಟ್ಟು ನೋಡೋಣ ರೀ. ನಮ್ಮದು ಆಯಿಲು ಬಿಸಿಯಾಗಿದೆ ನೋಡ್ಬೋದು. ನಾನಿವಾಗ ಒಂದು ಮೊದಲನೇದಾಗಿ ಪೂರಿಯನ್ನು ಬಿಟ್ಟು ತೋರಿಸ್ತಾ ಇದ್ದೀನಿ ನೋಡ್ಬೋದು. ನಮ್ಮದು ಪೂರಿ ನೋಡಿರಿ, ನಾವು ಲಟ್ಟಣಿಗೆಲಿಂದ ಲಟ್ಟಿಸಿದೆ ನೋಡಿರಿ ಪೂರಿ. ಇದು ಈ ಥರ ಈ ಥರ ಆಗಿದೆ. ಈಗ ನೋಡ್ಬೋದು ನಮ್ಮದು ಪೂರಿ ಕಲರು ಚೇಂಜ್ ಆಗಿದೆ ರೀ. ಇವಾಗ ನಾನು ಇದನ್ನು ಪೂರಿಯನ್ನು ತೆಗಿತಾ ಇದ್ದೇನೆ. ನೋಡ್ಬೋದು ಗರಿ ಗರಿ ಆದಂಥ ಒಂದು ಪೂರಿ ರೆಡಿ ಆಗಿದೆ. ಈಗ ನೋಡ್ಬೋದು ನಾವು ಇನ್ನೊಂದು ಪೂರಿ ಸಹ ಹಾಕ್ಕೊಂಡಿದ್ದೇವೆ ರೀ. ಇದು ನಾವು ಈ ಥರ ಸ್ವಲ್ಪ ಆ ಕಡೆ ಈ ಕಡೆ ಬೇಯಿಸ್ಕೊಳ್ಳೋಣ. ನೋಡ್ಬೋದು ನಮ್ಮದು ಪೂರಿ ಕಲರು ಚೇಂಜ್ ಆಗಿದೆ. ಇವಾಗ ನಾವು ಎತ್ತಿಟ್ಕೊಳ್ಳೋಣ್ರಿ. ಈಗ ನೋಡ್ಬೋದು ನಮ್ಮದು ಸಾಗು ಮೂರು ವಿಜಲ್ ಆಗಿದೆ. ಇದನ್ನು ಆಫ್ ಮಾಡಿ ಇಟ್ಕೋತಾ ಇದ್ದೀನಿ ರೀ. ಈಗ ನಾವು ಪ್ರೆಸ್ಸಿಂಗಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿರಿ. ಒಂದೊಂದೇ ನಾವು ಈ ಥರ ಉಳ್ಳೆಗಳು ನಿಮಗೆ ಎಷ್ಟು ದಪ್ಪ ಬೇಕಾ ತೆಳ್ಳಗೆ ಬೇಕಾ ನೋಡ್ಕೊಂಡು ಇಟ್ಕೊಡ್ರಿ. ನಾನು ಮೀಡಿಯಮ್ ಸೈಜಾಗಿ ಸಣ್ಣದಾಗಿ ನಾನು ಇಟ್ಕೊಂಡಿದ್ದೇನೆ. ಈ ಥರನೇ ಪ್ರೆಸ್ಸು ಮಾಡ್ತಾಯಿದ್ದೀನಿ ನೋಡ್ಬೋದು. ಈ ಥರ ಇಟ್ಟು ಹಿಂಗೆ ಪ್ರೆಸ್ ಮಾಡಿದ್ರೆ ಸಾಕ್ರಿ ನಮಗೆ.
ನಿನ್ ಕೈ ಬೇಡ, ಹೋಗು. ಕೈ ತೊಳ್ಕೊ.
ಇದು ತುಂಬ ಬೇಗ ಆಗುವಂಥದ್ದು ಮತ್ತು ಈಸಿ ಆಗುವಂಥದ್ದು ನೋಡ್ಬೋದು. ಇಲ್ಲಿ ನಮ್ಮದು ರೆಡಿ ಆಗಿದೆ ಪೂರಿ. ಈ ಥರ ನೋಡಿರಿ, ನಾವು ಈ ಥರ ಇಟ್ಟರೆ ಬರುತ್ತೆ. ಇದಕ್ಕೆ ನಾವು ಹಿಂಗೆ ತುಂಬ ಚೆನ್ನಾಗಿ ಊದ್ಕೊಂಡು ಬರುತ್ತೆ ನೋಡ್ಬೋದು ನೀವು. ನೋಡಿರಿ ಎಷ್ಟು ಚೆನ್ನಾಗಿ ನಮ್ಮದು ಪೂರಿ ಕಲರ್.
ಬಿಡೆ ಬಿಡೆ ಬಿಡೆ.
ನಾವು ಸಕ್ಕರೆ ಅದು ಏನೂ ಹಾಕಿಲ್ಲ, ಈ ಥರನೇ ತುಂಬ ಚೆನ್ನಾಗಿ ನಮ್ಮದು ಪೂರಿ ಊದ್ಕೊಂಡು ಬರುತ್ತೆ. ಇದು ಇವಾಗ ಆಗಿದೆ. ನಾನು ಇದನ್ನು ಇವಾಗ ತೆಗಿತಾ ಇದ್ದೇನೆ. ಈಗ ನಾವು ಇನ್ನೊಂದು ಸಹ ಇಟ್ಕೊಂಡಿದ್ದೇವೆ ರೀ. ಇದೇ ಥರನೇ ನಾವು ಪ್ರೆಸ್ಸು ಮಾಡೋಣ. ಈ ಥರ ನಾವು ಪ್ರೆಸ್ ಮಾಡಿದ್ರೆ ನಮಗೆ ತುಂಬ ಈಸಿಯಾಗಿ ಮತ್ತು ಸುಲಭವಾಗಿ ಮಾಡುವಂಥದ್ದು. ಇದು ನೋಡ್ಬೋದು ನೀವು, ನಮ್ಮದು ಇದೇ ಥರನೇ ಬಂದಿದೆ. ಇದನ್ನು ಈ ಥರ ನಾವು ಹಾಕೊಂಡ್ರೆ ಸಾಕು ನೋಡ್ಬೋದು. ತುಂಬ ಬೇಗನೆ ನೋಡ್ಬೋದು ನೀವು ನಮ್ಮದು ಈ ತುಂಬ ಈಸಿಯಾಗಿ ಈ ಥರ ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿರಿ ನಮ್ಮದು ಪೂರಿ. ನಾವೇನೂ ಹಾಕಿಲ್ಲ, ಸೋಡಾನೂ ಇಲ್ಲ, ಸಕ್ಕರೆನೂ ಇಲ್ಲ, ಆದ್ರೂ ಇಷ್ಟು ತುಂಬ ಚೆನ್ನಾಗಿ ಕಲರ್ಫುಲ್ಲಾದಂಥ ಒಂದು ಪೂರಿ ರೆಡಿಯಾಗಿದೆ ನೋಡ್ಬೋದು. ಈಗ ನಮ್ಮದು ಸಾಗು ನೋಡ್ಬೋದು ರೀ. ಸಾಗು ನಮ್ಮದು ಕುಕ್ಕರು ಬಿಚ್ಕೊಂಡಾಗಿದೆ. ಈಗ ನಾವು ನೋಡಿರಿ ನಮ್ಮದು ಸಾಗು ತುಂಬ ಚೆನ್ನಾಗಿ ಮತ್ತು ಕಲರ್ಫುಲ್ಲಾಗಿ ನೋಡಿರಿ. ನಮ್ಮದು ಮೂರು ವಿಜಲ್ ಮಾಡಿಸಿದೆ ನೋಡಿರಿ, ತುಂಬ ಚೆನ್ನಾಗಿ ಮತ್ತು ಗಟ್ಟಿಯಾಗಿ ಬಂದಿದೆ. ಇವಾಗ ನಮ್ಮದು ಸಾಗು ರೆಡಿಯಾಗಿದೆ ನೋಡ್ಬೋದು. ನಮ್ಮದು ಸಾಗು ರೆಡಿಯಾಗಿದೆ ಮತ್ತು ಪೂರಿನೂ ರೆಡಿಯಾಗಿದೆ ರೀ. ನೋಡ್ಬೋದು ನಾವು ಪ್ರೆಸ್ ಮಾಡಿ ಈ ಥರ ಮಾಡಿದ್ದೇವೆ ಪ್ರೆಸ್ಸಿಂಗಲ್ಲಿ. ಮತ್ತು ಇದು ನಾವು ಲಟ್ಟಿಸ್ಬಿಟ್ಟು ಮಾಡಿದ್ದೇವೆ ನೋಡ್ಬೋದು. ನಮ್ಮದು ಲಟ್ಟಿಸ್ಬಿಟ್ಟು ಇಷ್ಟು ತುಂಬ ಗರಿ ಗರಿಯಾದಂಥ ಒಂದು ಪೂರಿ ರೆಡಿಯಾಗಿದೆ. ಮತ್ತು ನಾವು ಇದು ಪ್ರೆಸ್ಸಿಂಗ್ದಲ್ಲಿ ಮಾಡಿದ್ದೇವೆ ನೋಡಿರಿ, ಇದನ್ನು ಸಹ ಈ ಥರ ಚೆನ್ನಾಗಿ ಬಂದಿದೆ. ನೋಡಿದ್ರಲ್ಲ ನಮ್ಮದು ಪೂರಿ ಸಾಗು ತುಂಬ ಈಸಿಯಾಗಿ ಮಾಡುವಂಥದ್ದು. ನೀವು ಮನೆಯಲ್ಲಿ ಇದೇ ಥರ ಮಾಡ್ಕೊಳ್ಳಿ ನೋಡಿರಿ. ಪ್ರೆಸ್ ಮಾಡಿ ಮಾಡಿದ್ದೇವೆ ನೋಡಿರಿ, ಅದರಲ್ಲಿ ಯಾವ ಥರದ್ದು ಹಸಿಯಾದಂಥ ಹಿಟ್ಟನ್ನಿಲ್ಲ ನೋಡ್ಬೋದು. ತುಂಬ ತೆಳುವಾಗಿ ಮತ್ತು ಚೆನ್ನಾಗಿ ಬಂದಿದೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.